Hi guys, welcome to my YouTube channel. ನಾವೀಗ ಗೋಡಂಬಿ ಮರ ಹತ್ರ ಇದೀವಿ, ಬನ್ನಿ ನೋಡೋಣ. ಇದನ್ನ ನಾವು ಗಾಯ್ ಹಣ್ಣಂದೇಳಿ ಕರಿತೀವಿ. ಇದನ್ನ ಟ್ವಿಸ್ಟ್ ಮಾಡಿದ್ರೆ ಗಾಯ್ ಬೀಜ ಸಿಗುತ್ತೆ. ಆಮೇಲೆ ಇದು ಗಾಯ್ ಹಣ್ಣು. ಇಷ್ಟು ಗಾಯ್ ಬೀಜನ ಕಲೆಕ್ಟ್ ಮಾಡಿದೀವಿ. ಈಗ ಇದನ್ನ ನಾವು ಸುಟ್ಟು ತಿನ್ನೋಣ. ಅದಕ್ಕೂ ಮುಂಚೆ ನಮ್ಮ ಮನೆ ಹತ್ರ ಒಂದು ಬ್ಯೂಟಿಫುಲ್ ಆಗಿರೋ ವ್ಯೂಸ್ ತೋರಿಸ್ತೀನಿ, ಬನ್ನಿ. ನಾವು ತಂದಿರೋ ಗಾಯ್ ಬೀಜನ ಇಲ್ಲಿ ಸುಟ್ಟು ತಿನ್ನೋಣ. ಈಗ ನಾವು ಈ ಗಾಯ್ ಬೀಜನ ಇಲ್ಲಿ ಸುಡ್ತಿದ್ದೀವಿ. ಈಗ ಇದನ್ನ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿರಿ. ಈಗ ಇದನ್ನ ಸುಟ್ಟು ತೆಗಿತೀವಿ. ಇಷ್ಟು ಗಾಯ್ ಬೀಜನ ಸುಟ್ಟು ತೆಗ್ದಿದೀವಿ. ಈಗ ಇದನ್ನ ಒಡಿಬೇಕು, ಆಮೇಲೆ ತಿನ್ನೋಣ. ಈಗ ಇದನ್ನ ಕೊಟ್ಟಿ ಒಡೆಯೋಣ. ಕುಟ್ಟಾಯ್ತು. ಈಗ ಒಳಗಡೆ ಹೆಂಗಿದೆ ನೋಡಿ. ಇನ್ನಿಷ್ಟು ಕುಟ್ಟಿ ತೋರಿಸ್ತೀನಿ ಆಮೇಲೆ. ಕುಟ್ಟಿ ತೆಗ್ದಿರೋದನ್ನ ಈಗ ತಿಂತಿದ್ದೀನಿ. ತುಂಬಾ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ thanks for watching this video.